Karunadu Times channel ಹಾಗೂ ಯೂಟ್ಯೂಬ್, ಫೇಸ್ಬುಕ್, ಇನ್ಸ್ಟಾಗ್ರಾಂ ಪೇಜ್ನಲ್ಲಿ ಜಾಹೀರಾತು ನೀಡಲು ಈ ನಂಬರಿಗೆ ಕರೆ ಮಾಡಿ.
STRR ಇಂದ, ನೈಸ್ ರಸ್ತೆಯಿಂದ, ಬೆಂಗಳೂರು ಮೈಸೂರು ಹೈವೇಯಿಂದ, ದಿಂಡಗಳಿಂದ ಈಗ ಹೊಸ ರೋಡ್ಗಳನ್ನು ಕೂಡ ಕನೆಕ್ಟ್ ಮಾಡ್ತೀವಿ. ಅದು ಕೂಡ ಅಕ್ವಿಷನ್ ನಾನು ಮಾಡಲೇಬೇಕಾಗಿದೆ.
300 meter.
300, 100 metre.
Business Business
100 metre.
300 meter business
business corridor.
Business car 300 metre.
Business corridor.
ಆ ಬಿಸ್ನೆಸ್ ಕಾರಿಡಾರ್ 300 ಮೀಟರ್ ಕೂಡ ಆ ರಸ್ತೆಗಳಿಗೆ ಕನೆಕ್ಟ್ ಮಾಡ್ಲಿಕ್ಕೆ ನಾವು ವಿಧಿಯಲ್ಲೇ ನಾವು ಅಕ್ವಿಷನ್ ಮಾಡ್ಬೇಕಾಗ್ತದೆ. ಅವ್ರಿಗೂ ಕೂಡ ಇದೇ ರೀತಿ ನಾವು ಫೆಸಿಲಿಟೀಸ್ ಅನ್ನ, ಯಾರು ಜಮೀನ್ ಕಳ್ಕೊಳ್ತಾರೆ ರಸ್ತೆಗೆ, ಅವರು ಕೂಡ ಇದೇ ವ್ಯವಸ್ಥೆಯನ್ನ ಶೇರಿಂಗ್ ಬೇಸಿಸ್ ಅಲ್ಲಿ, ದುಡ್ಡು ಬೇಕಾದ್ರೆ ದುಡ್ಡು ತಗೊಳ್ಳಿ, ಶೇರಿಂಗ್ ಬೇಕಾದ್ರೆ ಶೇರ್ ಜಮೀನ್ ತಗೊಳ್ಕೊಳ್ಳಿ.
ಪಾಲ್ದಾರಿಕೆ.
ಈ ತೀರ್ಮಾನವನ್ನ ನಾವು ತೆಗೆದುಕೊಂಡಿದ್ದೇವೆ. ಇದು ಕನ್ಸೆಂಟ್ ಅಕ್ವಿಷನ್. ಯಾರು ಅರ್ಜಿ ಕೊಡ್ತಾರೆ, ನಾಳೆ ಬೆಳಗ್ಗೆಯಿಂದಲೇ ಅವ್ರಿಗೆ ಹಣವನ್ನ 3 ದಿನದಿಂದಲೇ ಅವ್ರಿಗೆ ದಾಖಲೆಗಳು ಕೊಟ್ಟರೆ ಎಲ್ಲ ದಾಖಲೆಗಳು ಕೂಡ ಈಗಾಗಲೇ ನಮ್ಮ ಹತ್ರ ಇದೆ. ಅವ್ರಿಗೆಲ್ಲ ಹಣವನ್ನು ಕೊಡ್ತಾರೆ. ನಾನು ಈ ಸಂದರ್ಭದಲ್ಲಿ ಸೋದರಿ ಅನಿತಾಕುಮಾರಸ್ವಾಮಿ ಅವರಿಗೆ, ನಿಖಿಲ್ ಕುಮಾರಸ್ವಾಮಿಗೆ ಅಭಿನಂದಿಸ್ತೇನೆ. ಅವರು ಕೂಡ ಇವತ್ತಿಗಾಗಲೇ ನನಗೆ ಹಣವನ್ನ ಕೊಡಬೇಕು ಅಂತೇಳಿ ಅವರು ಕೂಡ ನನಗೆ ಅರ್ಜಿಯನ್ನ, ಅವ್ರದ್ದು ಕೂಡ ಈ ಹೊಸೂರಲ್ಲಿ ಜಾಗ ಇದೆ, 28 ಎಕರೆ ಅವರು ಕೂಡ ಕೊಟ್ಟಿದ್ದಾರೆ.
28.
ಇದು ಒಟ್ಟು 78% ಜನ ಇವತ್ತು ನಮ್ಗೆ ಈ ಯೋಜನೆ ಆಗ್ಲಿ, ನಮ್ದು ಏನು ತಕರಾರಿಲ್ಲ ಅಂತ ಹೇಳಿ ಈಗಾಗಲೇ ಅವರ ಅರ್ಜಿಗಳನ್ನ ಕೊಟ್ಟಿದ್ದಾರೆ. ಕೆಲವು ಜಾಸ್ತಿ ಕಾಂಪನ್ಸೇಷನ್ ಕೇಳಿದ್ದಾರೆ. ಆ ದೃಷ್ಟಿಯಿಂದ ತೀರ್ಮಾನ ಮಾಡಿದ್ದೇವೆ. 18% ಜನ ಮಾತ್ರ ನಮ್ಗೆ ಜಮೀನನ್ನ ಅಕ್ವಿಷನ್ ಮಾಡಬೇಡಿ, ನಮ್ಗೆ ಈ ಆಸ್ತಿನ ಉಳಿಸ್ಕೊಡಿ ಅಂತ ಕೇಳ್ಕೊಂಡಿದ್ದಾರೆ. ಆ 18% ಜನಕ್ಕೆ ನಾನು ಕೈ ಮುಗಿದು ಪ್ರಾರ್ಥನೆ ಮಾಡ್ಕೊಳ್ತಾ ಇದ್ದೇನೆ. ನಾನು ದೂರದ ದೃಷ್ಟಿಯಿಂದ ಯೋಚನೆ ಮಾಡ್ಬೇಕೆ ಹೊರತು ನನ್ನ ವೈಯಕ್ತಿಕವಾಗಿ ಯೋಚನೆ ಮಾಡೋಕೆ ಆಗುದಿಲ್ಲ. ದಯವಿಟ್ಟು ತಾವೆಲ್ಲ ಕ್ಷಮಿಸ್ಬೇಕು. ಕಾನೂನು ಚೌಕಟ್ಟಲ್ಲೇ ನಾನು ಕೆಲಸ ಮಾಡ್ಬೇಕೆ ಹೊರತು ಕಾನೂನನ್ನು ಬಿಟ್ಟು ನಾನು ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಇಷ್ಟು ಮಾತ್ರ ಹೇಳಲಿಕ್ಕೆ ನಾನು ಬಯಸ್ತೇನೆ. ಎಲ್ಲರಿಗೂ ನಮಸ್ಕಾರ.